ಸರ್, ಮೂವಿ ಮಾತ್ರ ಮೈಂಡ್ ಬ್ಲೋಯಿಂಗ್. ಇಂಥ ಮೂವಿ ಇನ್ನೊಂದ್ ಸಲ ಬರುತ್ತಾ ಇಲ್ಲ ಗೊತ್ತೇ ಇಲ್ಲ ಅಂತ ಮೂವಿ ಇದು.
ಸೂಪರ್ ಬ್ರೋ, ಮೂವಿ ತೆಗ್ಯೋದೇ pushpa Raj.
Super super movie, super movie ಚೆನ್ನಾಗಿದೆ ಬ್ರೋ.
ಸರ್, ನಾನು ಎನ್ ಟಿ ಆರ್ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಎನ್ ಟಿ ಆರ್ ಫ್ಯಾನು ಆದ್ರೂ ಹೇಳ್ತಾ ಇದ್ದೀನಿ, pushpa ತಗ್ಗದಲೆ full hype movie.
Allu Arjun acting, Rashmika Mandanna acting,
Allu Arjun acting super super super.
ಏನಿಲ್ಲ, ಎಲ್ಲ pushpaನೇ.
ಸೂಪರ್,
ತುಂಬಾ ಚೆನ್ನಾಗೈತೆ ಸರ್.
ಪಕ್ಕ ಯಾರು ಕುತ್ಕೊಳ್ಳ. Super super blockbuster.
Super super
blockbuster bro.
Pushpa ಜಾತರ್ mass.
ಅಣ್ಣ, pushpa ತಗ್ಗದಲ್ಲ, pushpa three waiting.
ತಗ್ಗದಲ್ಲ
Pushparaj ತಗ್ಗದಲ್ಲ. Super super super
super ತಗ್ಗದಲ್ಲ bro.
Super super
ಜನ ಸ್ವಲ್ಪ
Super super super
super movie ತಗ್ಗದಲ್ಲ, super movie
ತಗ್ಗದಲ್ಲ.
ಅಸಲ್ ತಗ್ಗದಲ್ಲ, ತಗ್ಗದಲ್ಲ,
ರಬ್ಬ ರಬ್ಬ
blockbuster. Don't miss in theaters. Don't miss, don't miss. Come on, everyone.
Pushpa pushpa ಅಸಲ್ ತಗ್ಗದಲ್ಲ.
Next పండుగ.
ಜಾತ್ರೆ ಮಾಸ್ ನೋಡ್ಬೇಕು ಸರ್, ಜಾತ್ರೆ ಮಾಸ್ ನೋಡ್ಬೇಕು. ಅವ್ರು ನಮ್ಮ ಅಣ್ಣ ನೋಡಿದ್ರೆ ಸಾಕು ನಮ್ಗೆ, ನಮ್ಮ ಅಣ್ಣ ನೋಡಿದ್ರೆ ಸಾಕು, ನಾವು ಅಲ್ಲೇ ದಿಲ್ ಖುಷು.
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ. Super super.
ಚೆನ್ನಾಗಿದೆ ಚೆನ್ನಾಗೈತೆ ಚೆನ್ನಾಗಿದೆ.
Movie ಅಂತೂ ಸೂಪರ್, ಥಿಯೇಟರ್ಸ್ಗಂತೂ ಮಾತ್ರ ಡೌನ್ ಡುಮಿಲ್. Be ready, Pushpa part three.
Part three waiting. Pushpa ತಗ್ಗೆದಲೆ.